ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಮುದ್ದು ಪುಟಾಣಿಗಳೇ, ಇವತ್ತು ನಾನು ನಿಮಗೆ ಬಣ್ಣ ಕಲರ್ಸನ್ನು ತೋರಿಸ್ಕೊಡ್ತೇನೆ. ಯಾವ ಯಾವ ಕಲರ್, ಯಾವ ಯಾವ ಕಲರ್ಗೆ ಯಾವ ಯಾವ ಬಣ್ಣ ಹೇಳ್ತಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ, ಸರಿಯಾ? ಇವತ್ತು ನನ್ನ ಜೊತೆ ಎಲ್ಲ ವಸ್ತುಗಳಿದೆ, ಫ್ಲವರ್ಸ್ ಇದೆ. ಫ್ಲವರ್ಸ್ನ ತೋರಿಸ್ಬಿಟ್ಟು ವಸ್ತುಗಳನ್ನು ತೋರಿಸಿ ಆ ಆ ಬಣ್ಣವನ್ನು ನಾನು ತೋರಿಸ್ತೇನೆ. ನೀವೇನು ಮಾಡಬೇಕು, ನಿಮ್ಮ ಮನೆಯಲ್ಲಿ ನಾನೀಗ ಹೇಳಿದಂತಹ ಬಣ್ಣವನ್ನು ನೀವು ಅಂದಾಜು ಮಾಡಿ ಎಲ್ಲಿಯಾದರೂ ವಸ್ತು ಏನಾದರೂ ಇರ್ತದೆ, ಅದನ್ನು ಹೋಗಿ ಓಡಿ ಹೋಗಿ ತಗೊಂಡು ಬಂದು ನಿಮ್ಮ ಪಕ್ಕ ಇಟ್ಕೋಬೇಕು, ಸರಿಯಾ? ಶುರು ಮಾಡುವ? ಸರಿ. ಇವತ್ತು ನನಗೆ ಹೆಲ್ಪ್ ಮಾಡಲಿಕ್ಕೆ ಮುದ್ದಾದ ಶ್ರೀಯಾ ನನ್ನ ಜೊತೆ ಇದ್ದಾಳೆ. ಈಗ ನಾನು ಐಟಮ್ ಎಲ್ಲ ನಿಮಗೆ ತೋರಿಸ್ಬೇಕಾದ್ರೆ ನನಗೆ ಹೆಲ್ಪ್ ಮಾಡಬೇಕಲ್ವಾ? ಸರಿ, ಈಗ ನಾನು ಯಾವ ಫಸ್ಟ್ ಬಣ್ಣ ತೋರಿಸ್ತೇನೆ ನಿಮಗೆ? ಎಸ್, ಯಾವ ಬಣ್ಣ ಇದು? ಹತ್ರ ಬನ್ನಿ, ಹತ್ರ ಬನ್ನಿ, ನೋಡಿ ಯಾವ ಬಣ್ಣ? Red colour. ಏನು ಹೇಳ್ತಾರೆ ಕನ್ನಡದಲ್ಲಿ? ಕೆಂಪು ಬಣ್ಣ. ಯಾವ ಬಣ್ಣ? ಕೆಂಪು. ನೋಡಿ, ಇದು ರೆಡ್ ಕಲರ್. ರೆಡ್ ಕಲರ್ ಬೇರೆ ಐಟಮ್ಸ್ ನಾನು ತೋರಿಸ್ತೇನೆ ನಿಮಗೆ. ಇದು ರೆಡ್ ಸ್ಟಿಕ್. ಏನಿದು? ರೆಡ್ ಕಲರ್ ಸ್ಟಿಕ್, ಕೆಂಪು ಬಣ್ಣದ ಕೋಲು. ಇದೇನು? ಇದೇನು? ರೆಡ್ ಕಲರ್ ಹೇರ್ ಬ್ಯಾಂಡ್. ನೋಡಿ, ಚಂದ ಕಾಣಿಸ್ತೇನಾ? ರೆಡ್ ಕಲರ್ ಹೇರ್ ಬ್ಯಾಂಡ್, ಕೆಂಪು ಬಣ್ಣದ ಹೇರ್ ಬ್ಯಾಂಡ್. ಇನ್ನೊಂದು ತೋರಿಸ್ತೇನೆ ನೋಡಿ, ಬಾಲ್ ಬಂತು, ರೆಡ್ ಕಲರ್ ಬಾಲ್, ಕೆಂಪು ಬಣ್ಣದ ಬಾಲ್. ಈಗ ಏನು ಮಾಡಬೇಕು? ನೀವೀಗ ಮನೆಯಲ್ಲಿ ಓಡಿ ಹೋಗಿ ಏನಾದರೂ ರೆಡ್ ಕಲರ್ ಬಣ್ಣವನ್ನು ನಿಮ್ಮ ಹತ್ರ ತಂದು ಇಡಬೇಕು. ರೆಡಿಯಾ? ರೆಡ್ ಕಲರ್ ಆಯಿತು. ಈಗ ನೆಕ್ಸ್ಟ್ ಬೇರೆ ಬಣ್ಣ. ಈಗ ಇದು ಪರ್ಪಲ್. ಏನು ಹೇಳ್ತಾರೆ ಕನ್ನಡದಲ್ಲಿ? ನೇರಳೆ ಬಣ್ಣ. ಯಾವ ಏನು ಹೇಳ್ತಾರೆ? ನೇರಳೆ, ಇಂಗ್ಲೀಷಲ್ಲಿ ಪರ್ಪಲ್. ಈಗ ಪರ್ಪಲ್ಗೆ ಬಣ್ಣಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದು ಪರ್ಪಲ್ ನೇರಳೆ ಕಲರ್ ಪೌಚ್. ಇದು ಏನಿದು? ಮನೇಲಿರುತ್ತೆ, ಇರುತ್ತಾ? ಹ್ಯಾಂಗರ್ ಹೇಳ್ತಾರೆ. ನೋಡಿ, ಯಾವ ಕಲರ್ ಇದು? ಪರ್ಪಲ್, ನೇರಳೆ ಬಣ್ಣ. ನೋಡಿ, ನಮ್ಮ ಜೊತೆ ಪರ್ಪಲ್ ಕಲರ್ ಹೂ ಇದೆ. ಮುಂದೆ ಬನ್ನಿ ನೋಡಿ, ಇದಕ್ಕೆ ಏನು ಹೇಳ್ತಾರೆ? ಪರ್ಪಲ್ ಕಲರ್ ಹೂ ಇದೆ, ನೇರಳೆ ಬಣ್ಣದ ಹೂ ಇದೆ. ಈಗ ಏನು ಮಾಡಬೇಕು? ಓಡಿ ಹೋಗ್ಬಿಟ್ಟು ಪರ್ಪಲ್ ಕಲರ್ ಬಣ್ಣವನ್ನು ನಿಮ್ಮ ಹತ್ರ ತಂದು ಇಡಬೇಕು. ರೆಡಿಯಾ? ಓಡಿ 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 ಓಡಿ. ಈಗ ಹೋಗಿ ಪರ್ಪಲ್ ಗನ್ ಬಣ್ಣವನ್ನು ತಂದು ನಿಮ್ಮ ಪಕ್ಕ ಇಡಬೇಕು. ರೆಡಿಯಾ? ಈಗ ನಾವು ಇನ್ನೊಂದು ಕಲರನ್ನು ನಾನು ತೋರಿಸ್ತೇನೆ, ಬನ್ನಿ.
ನೋಡಿ, ಇದು ಯಾವ ಕಲರ್? ಯಾವ ಕಲರ್? ಯೆಲ್ಲೋ. ಏನು ಹೇಳ್ತಾರೆ ಕನ್ನಡದಲ್ಲಿ? ಹಳದಿ. ಈಗ ವಂದನ ಟೀಚರ್ ಯಾವ ಸೀರೆ ಹಾಕಿದ್ದಾರೆ? ಹಳದಿ. ನಮ್ಮ ಶ್ರೀಯ ಬೇಬಿ ಯಾವ ಡ್ರೆಸ್ ಹಾಕಿದ್ದಾರೆ? ಯೆಲ್ಲೋ. ಕನ್ನಡದಲ್ಲಿ ಏನು ಹೇಳ್ತಾರೆ? ಹಳದಿ. ನಮ್ಮ ಶ್ರೀಯನ್ ಕೈಯಲ್ಲಿ ಏನಿದೆ? ಹಳದಿ ಬಣ್ಣದ ಬಾಲ್ ಇದೆ. ಈಗ ನೀವೇನು ಮಾಡಬೇಕು? ಓಡಿ ಹೋಗ್ಬಿಟ್ಟು ಹಳದಿ ಬಣ್ಣದ ವಸ್ತುವನ್ನ ನಿಮ್ಮ ಪಕ್ಕ ತಂದು ಇಡಬೇಕು. ರೆಡಿಯಾ? ಎಸ್, ಹೋಗಿ. ನೋಡಿ, ಇದು ಯಾವ ಬಣ್ಣ? ಬಿಳಿ ಬಣ್ಣ. ಯಾವ ಬಣ್ಣ? ಬಿಳಿ. ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಇದಕ್ಕೆ?
White.
White colour. ಏನು ಹೇಳ್ತಾರೆ ಶ್ರೇಯಾ?
White.
White colour. ನೋಡಿ, ವೈಟ್ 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 ಇದೆ. ಈಗ ನಿಮ್ಮ ಮನೆಯಲ್ಲಿ ಕೂಡ ಏನಾದರೂ ಇರ್ಬೋದು. ಈಗ ನನ್ನ ಮನೆಯಲ್ಲಿ ನನಗೆ ಒಂದು ಕವರ್ ಸಿಕ್ತು, ವೈಟ್ ಕಲರ್ ಕವರ್. ನಿಮ್ಮ ಮನೆಯಲ್ಲಿ ಏನಾದರೂ ಇರ್ಬೋದಲ್ವಾ? ಏನು ಹೇಳ್ತಾರೆ? ವೈಟ್ ಕಲರ್, ಬಿಳಿ ಬಣ್ಣ. ಓಡಿ ಹೋಗ್ಬಿಟ್ಟು ಈ ಬಣ್ಣವನ್ನು ತಂದು ನಿಮ್ಮ ಪಕ್ಕ ಇಡಬೇಕು. ಆಮೇಲೆ ಲಾಸ್ಟಿಗೆ ನಾನು ಕೇಳ್ತೇನೆ, ನಿಮ್ಮ ಎಲ್ಲ ಬಣ್ಣಗಳನ್ನು ತೋರಿಸಿ ಅಂತ ಹೇಳ್ತೇನೆ. ಆಗ ಎಲ್ಲರೂ ನನಗೆ ನಿಮ್ಮ ನಿಮ್ಮ ಬಣ್ಣವನ್ನು ತೋರಿಸ್ಬೇಕು. ರೆಡಿಯಾ? ನೆಕ್ಸ್ಟ್ ಬಣ್ಣಕ್ಕೆ ಹೋಗೋಣ. ಈಗ ನಾನು ತೋರಿಸ್ತಾ ಇದ್ದೇನೆ ಬ್ಲೂ ಕಲರ್. ಯಾವ ಬಣ್ಣ?
Blue.
Blue. ಏನು ಹೇಳ್ತಾರೆ ಕನ್ನಡದಲ್ಲಿ? ನೀಲಿ. ಯಾವ ಬಣ್ಣ?
ನೀಲಿ.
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 ಇಂಗ್ಲೀಷಲ್ಲಿ ಏನು ಹೇಳ್ತಾರೆ? Blue.
Blue.
Blue, very good. ಈಗ ಬ್ಲೂ ಬಣ್ಣ ಯಾವ ಯಾವ್ದಿದೆ ನೋಡಿ, ಇಲ್ಲಿ ಒಂದು ಬಾಲ್ ಇದೆ. ನಮ್ಮ ಶ್ರೀಯನ ಕನ್ನಡಕದ ಪಟ್ಟಿ ಬ್ಲೂ ಇದೆ, ನೀಲಿ ಇದೆ. ಶ್ರೀಯನ ಬಟ್ಟೆಯಲ್ಲಿ ಬ್ಲೂ ಕಲರ್ ಇದೆ. ಅದೇ ರೀತಿ ಶ್ರೀಯನ ಕೈಯಲ್ಲಿ ಬ್ಲೂ ಕಲರ್ ಹೇರ್ ಬ್ಯಾಂಡ್ ಇದೆ. ನಾನೊಂದ್ಸಲ ಹಾಕ್ಲಾ? ಹೇಗಿದೆ? ಚಂದ ಇದೆಯಾ? ಎಸ್. ಈಗ ಬ್ಲೂ ಕಲರ್ ಆಯ್ತು. ಈಗ ಇನ್ನೊಂದು ಬಣ್ಣಕ್ಕೆ ಹೋಗೋಣ. ರೆಡಿಯಾ? ಈಗ ನಿಮಗೆ ನಾನು ಗ್ರೀನ್ ಕಲರ್ ತೋರಿಸ್ತಾ ಇದ್ದೇನೆ. ಶ್ರೇಯನ್ ಕೈಯಲ್ಲಿ ಏನುಂಟು?
Ball.
Very good. ಯಾವ ಕಲರ್ ಬಾಲ್ ಅದು?
Green.
ಗ್ರೀನ್ಗೆ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ? ಗ್ರೀನ್ ಹೇಳ್ತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ? ಹಸಿರು. ನೋಡಿ, ನಮ್ಮ ಸುಹಾಲ್ ಹಾಕಿರುವಂತಹ ಬಣ್ಣ ಹಸಿರು.
ಹಸಿರು ಬಣ್ಣ.
ಯಾವ ಬಣ್ಣ ಇದು? ಹಸಿರು. ಇಲ್ಲಿ ನಿಮಗೆ ಕಾಣಿಸ್ತಾ ಉಂಟಾ? ಎಲ್ಲ ಹಸಿರಾಗಿದೆ. ಯಾವ ಕಲರಲ್ಲಿದೆ ಲೀವ್ಸ್ ಎಲ್ಲ? ಹಸಿರು ಕಲರಲ್ಲಿ ಇದೆ.
ಹಸಿರು.
ಹಸಿರು ಕಲರ್ ಆಯ್ತಲ್ವಾ?
ಗಾರ್ಡನ್.
ನೆಕ್ಸ್ಟ್ ಬಣ್ಣಕ್ಕೆ ಹೋಗೋಣ. ಈಗ ನಾನು ನಿಮಗೆ ಆರೆಂಜ್ ಕಲರ್ ಬಣ್ಣವನ್ನು ತೋರಿಸ್ತೇನೆ. ನೋಡಿ, ಎಷ್ಟು ಚಂದ ಇದೆಯಲ್ವಾ ಆರೆಂಜ್ ಕಲರ್. ಅದೇ ಥರ ಬಾಲ್ ತೋರಿಸ್ತೇನೆ, ಆರೆಂಜ್ ಕಲರ್ ಬಾಲ್. ಅದೇ ಥರ ಆರೆಂಜ್ ಕಲರ್ ಬಾಸ್ಕೆಟ್ ತೋರಿಸಿ ಶ್ರೇಯಾ. ಆರೆಂಜ್ ಕಲರ್ ಬಾಸ್ಕೆಟ್. ಇದಕ್ಕೇನು ಹೇಳ್ತಾರೆ ಕನ್ನಡದಲ್ಲಿ? ಕೇಸರಿ. ಯಾವ ಬಣ್ಣ ನಮ್ಮ ಫ್ಲ್ಯಾಗಲ್ಲಿದೆ?
ಕೇಸರಿ.
ನಮ್ಮ ಬಾವುಟದಲ್ಲಿ ಕೇಸರಿ ಬಣ್ಣ ಇದೆ, ಬಿಳಿ ಬಣ್ಣ ಇದೆ, ಹಸಿರು ಬಣ್ಣ ಇದೆ, ನೀಲಿ ಬಣ್ಣ ಇದೆ. ನಿಮ್ಮ ಫ್ಲ್ಯಾಗಿಗೆ ಇನ್ನೇನು ಬರ್ತದೆ ಇಂಡಿಪೆಂಡೆನ್ಸ್ ಡೇ, ಆಗ ನಿಮಗೆ ನಮ್ಮ ಧ್ವಜದ ಬಣ್ಣದಲ್ಲಿ ಕೂಡ ಈ ಮೂರು ಕಲರ್ ಬಣ್ಣಗಳು ಮಿಶ್ರಿತವಾಗಿದೆ. ಇನ್ನೊಂದು ಕಲರ್ ತೋರಿಸ್ತೇನೆ, ಬನ್ನಿ. ನೋಡಿ ನೋಡಿ, ಇನ್ನೊಂದು ಕಲರ್ ಬ್ಲ್ಯಾಕ್ ಬಣ್ಣ. ನೋಡಿ, ಯಾವ ಕಲರ್ ನಾಯಿ ಇದು? ಬ್ಲ್ಯಾಕ್ ಕಲರ್ ನಾಯಿ, ಕಪ್ಪು ಬಣ್ಣದ ನಾಯಿ. ಇನ್ನೊಂದು ಬಣ್ಣ ತೋರಿಸ್ತೇನೆ, ಬನ್ನಿ. ಕಪ್ಪಲ್ಲಿ ಯಾವ್ದು ಯಾವುದು ಬಣ್ಣ ಬರುತ್ತೆ? ಒಂದು ನಿಮಿಷ ನಿಲ್ಲಿ. ನೋಡಿ, ಬ್ಲ್ಯಾಕ್ ಕಲರ್ ಹೆಲ್ಮೆಟ್ ಇದೆ, ಕಾಣಿಸ್ತಾ? ಬ್ಲ್ಯಾಕ್ ಕಲರ್ ಹೆಲ್ಮೆಟ್ ಇದೆ. ಅದೇ ಥರ ಹೂಗಳ ಯಾವುದ್ರಲ್ಲಿ ಇಟ್ಟಿದ್ದಾರೆ? ಚಟ್ಟಿಯಲ್ಲಿ ಇಟ್ಟಿದ್ದಾರೆ. ಆ ಚಟ್ಟಿಯ ಕಲರ್ ಯಾವುದಿದೆ? ಬ್ಲ್ಯಾಕ್ ಕಲರ್ ಇದೆ. ನೋಡಿ, ಇದು ಬ್ಲ್ಯಾಕ್. ನಿಮ್ಮ ಕೂದಲು ಯಾವ ಕಲರ್ ಇದೆ? ನೋಡಿ, ಬ್ಲ್ಯಾಕ್ ಕಲರ್ ಕೂದಲು, ಕಪ್ಪು ಕಲರ್ ಕೂದಲು. ಎಸ್. ಈಗ ನಾನು ನಿಮಗೆ ಪಿಂಕ್ ಕಲರ್ ತೋರಿಸ್ತೇನೆ. ಏನು ಹೇಳ್ತಾರೆ ಇದಕ್ಕೆ? ಕನ್ನಡದಲ್ಲಿ ಗುಲಾಬಿ ಬಣ್ಣ ಹೇಳ್ತಾರೆ. ಏನು ಹೇಳ್ತಾರೆ? ಗುಲಾಬಿ. ಇಂಗ್ಲೀಷಲ್ಲಿ ಪಿಂಕ್ ಕಲರ್. ನೋಡಿ, ಶ್ರೇಯನ ತಲೆಯಲ್ಲಿ ಪಿಂಕ್ ಕಲರ್ ಹೇರ್ ಬ್ಯಾಂಡ್ ಇದೆ. ಶ್ರೇಯನ ಯಾವುದು ಹಾಕಿದ್ದಾರೆ? Shreya Shreya pink colour dress ಹಾಕಿದ್ದಾರೆ. ಕಾಲಲ್ಲಿ ಶೂಸ್ ಯಾವ ಕಲರ್ ಉಂಟು? ಪಿಂಕ್ ಕಲರ್ ಉಂಟು. ತೋರಿಸಿದ್ರಾ? ನೋಡಿದ್ರಾ? ನೋಡಿ, ಅವಳ ಕೈಯಲ್ಲಿ ಇನ್ನೊಂದು ಟಾಯ್ ಉಂಟು. ಯಾವ ಕಲರ್ ಅದು? ಪಿಂಕ್ ಕಲರ್, ಗುಲಾಬಿ ಬಣ್ಣ. ಎಸ್. ನೋಡಿ, ಫ್ಲವರ್ ಕೂಡ ಗುಲಾಬಿ ಬಣ್ಣ. ಬೇರೆ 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 ಕಲರ್, ಲೈಟ್ ಪಿಂಕ್ ನಿಮಗೆ ಡ್ರೆಸ್ ಕಾಣಿಸ್ಬೋದು, ಇಲ್ಲ ಡಾರ್ಕ್ ಪಿಂಕ್ ಇರ್ಬೋದು. ಯಾವುದೇ ಕಲರ್ ತಗೊಂಡ್ರು ಇದನ್ನು ಪಿಂಕ್ ಹೇಳ್ತಾರೆ. ಕನ್ನಡದಲ್ಲಿ ಗುಲಾಬಿ ಬಣ್ಣ. ರೆಡಿಯಾ? ಓಕೆ ಪುಟಾಣಿ ಮಕ್ಕಳೇ, ಈಗ ಎಲ್ಲ ಬಣ್ಣಗಳನ್ನು ನಾನು ನಿಮಗೆ ತೋರಿಸ್ಕೊಂಡು ಬರ್ತೇನೆ. ನೋಡಿ, ಒಂದೊಂದೇ ಕಲರ್ ಬಣ್ಣಗಳು. ನೋಡಿ, ಇದು ಮರೂನ್ ಕಲರ್. ನೋಡಿದ್ರಾ? ಮರೂನ್ ಕಲರ್ ಹೂ ಇದೆ, ಯೆಲ್ಲೋ ಇದೆ, ಪರ್ಪಲ್ ಇದೆ, ಆರೆಂಜ್ ಇದೆ, ವೈಟ್ ಇದೆ, ಯೆಲ್ಲೋ ಕಲರ್ ಇದೆ. ಇದು ಕೂಡ ಮರೂನ್, ಇದು ಕೂಡ ಪರ್ಪಲ್. ಇನ್ನೊಂದು ಕಲರ್ ತೋರಿಸ್ತೇನೆ, ರೆಡ್ ಕಲರ್. ಆಯಿತಾ? ನೋಡಿ, ಇಷ್ಟು ಕಲರ್ಸ್ ಬಣ್ಣವನ್ನು ನಾನಿವತ್ತು ನಿಮಗೆ ಹೇಳಿದ್ದೇನೆ. ನೀವೇನು ಮಾಡಬೇಕು? ಮನೇಲಿ ಹೋಗ್ಬಿಟ್ಟು ಓಡ್ಬಿಟ್ಟು ಈ ಥರದ ಎಲ್ಲ ಕಲರ್ಸನ್ನು ತಗೊಂಡು ಎಲ್ಲ ಪಕ್ಕದಲ್ಲಿ ಇಟ್ಬಿಟ್ಟು ಒಂದೊಂದೇ ಬಣ್ಣವನ್ನು ನೀವು ಮೆನ್ಷನ್ ಮಾಡಿ ಹೇಳಬೇಕು. ಇದು ಈ ಬಣ್ಣ, ಇದು ಈ ಬಣ್ಣ, ಇದು ಈ ಬಣ್ಣ. ಇಂಗ್ಲೀಷಲ್ಲೂ ಹೇಳಿ, ಕನ್ನಡದಲ್ಲೂ ಹೇಳಿ, ತುಳು ಬರೋ ಬರುವವರಿಗೆ ತುಳುವಲ್ಲಿ ಕೂಡ ಹೇಳ್ಬೋದು. ತುಳುವಲ್ಲಿ ಈಗ ಮನೆಯಲ್ಲಿ ಹೇಳ್ಕೊಡ್ತಾರೆ, ನೀವು ಅದನ್ನು ಹೇಳ್ಬೋದು. ಈಗ ಸದ್ಯಕ್ಕೆ ಈ ಎರಡು ಕಲರ್ ಬ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಹೇಳ್ಕೊಡ್ತೇನೆ. ನಿಮ್ಮ ಎಲ್ಲ ಬಣ್ಣಗಳು ನಿಮಗೆ ಬರಬೇಕು ಅಂತ ನನಗೆ ಆಸೆ. ತೋರಿಸ್ತೀರಲ್ವಾ? ಬಣ್ಣಗಳನ್ನು ಹೇಳ್ತೀರಲ್ವಾ? ಎಸ್.